ಎಸ್ ನಾಗರಿಕರ ಸಮಸ್ಯೆ ಮತ್ತು ಕುಂದುಕೊರತೆ ಆಲಿಸಲು ಕ್ಯೂಆರ್ ಕೋಡ್ ತಂತ್ರಾಂಶ ಅನುಷ್ಠಾನಕ್ಕೆ ತರಲಾಗಿದ್ದು, ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ನಂಜನಗೂಡು ನಗರಸಭೆಯಲ್ಲಿ ಅನುಷ್ಠಾನಕ್ಕೆ ತಂದ ಕ್ಯೂಆರ್ ಕೋಡ್ ವ್ಯವಸ್ಥೆಗೆ ಶುಕ್ರವಾರ ಭರ್ಜರಿ ಚಾಲನೆ ಸಿಕ್ತು. ನಂಜನಗೂಡು ನಗರಸಭೆ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಸೇರಿದಂತೆ ಇನ್ನಿತರೆ ಗಣ್ಯರುಗಳು ಸಾರ್ವಜನಿಕರ ಮೂಲ ಸೌಲಭ್ಯ ಸೇವೆಗಳಿಗೆ ಸಂಬಂಧಪಟ್ಟ ದೂರುಗಳ ನಿರ್ವಹಣೆಗಾಗಿ ನೇರವಾಗಿ ಅಧಿಕಾರಿಗಳನ್ನ ಸಂಪರ್ಕಿಸಲು ಅನುಕೂಲವಾಗುವಂತೆ ಅಶೋಕ ವಿಶ್ವವಿದ್ಯಾನಿಲಯ ಮತ್ತು Isaac Centre for Public Policy ಸಹಯೋಗದೊಂದಿಗೆ ಸಿವಿಕ್ ಪೋರ್ಟಲ್ ಡಿಜಿಟಲ್ ಸೇವೆ ಕ್ಯೂಆರ್ ಕೋಡ್ ವ್ಯವಸ್ಥೆಗೆ ಚಾಲನೆ ನೀಡಿ ಯೋಜನೆಯನ್ನ ಸಾರ್ವಜನಿಕರಿಗೆ ಲೋಕಾರ್ಪಣೆಗೊಳಿಸಿದರು. ಅಶೋಕ ವಿಶ್ವವಿದ್ಯಾನಿಲಯದ ಪರಿಕಲ್ಪನಾ ಮುಖ್ಯಸ್ಥೆ ಐಶ್ವರ್ಯ ಸುನಾದ್, ನಗರಸಭೆ ಆಯುಕ್ತ ಶ್ರೀಕಂಠ, ಆಯುಕ್ತ ವಿಜಯ್ ಸೇರಿದಂತೆ ನಗರಸಭೆ ಸದಸ್ಯರು ಮತ್ತು ಅಧಿಕಾರಿಗಳ ಜೊತೆಗೂಡಿ ಕ್ಯೂಆರ್ ಕೋಡ್ ವ್ಯವಸ್ಥೆಗೆ ಚಾಲನೆ ನೀಡಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿದರು. ನಂಜನಗೂಡು ನಗರಸಭಾ ವ್ಯಾಪ್ತಿಯ ನಾಗರಿಕರ ಸಮಸ್ಯೆಗಳನ್ನ ತಂತ್ರಜ್ಞಾನವನ್ನ ಬಳಸಿಕೊಂಡು ತ್ವರಿತವಾಗಿ ಬಗೆಹರಿಸಿ ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ದೇಶದಲ್ಲಿ ಮೊದಲ ಬಾರಿಗೆ ಎಲ್ಲಾ ವಾರ್ಡ್ಗಳಲ್ಲಿ ಕ್ಯೂಆರ್ ಕೋಡ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ಮೊದಲ ನಗರಸಭೆ ನಂಜನಗೂಡು ಎನಿಸಲಿದೆ. ಕಳೆದ ಎರಡು ವರ್ಷಗಳಲ್ಲಿ ಜನರ ಸಮಸ್ಯೆಯನ್ನು ಆಲಿಸುವ ಸಂದರ್ಭದಲ್ಲಿ ನಗರಸಭೆಯ ಅಧಿಕಾರಿಗಳು ಜನರ ಸಮಸ್ಯೆಗಳನ್ನ ಪರಿಗಣಿಸಿ ತ್ವರಿತವಾಗಿ ಕೆಲಸ ಮಾಡ್ತಾ ಇಲ್ಲ ಎಂಬುದಾಗಿ ದೂರು ಕೇಳಿ ಬರ್ತಾ ಇತ್ತು. ಆದ್ದರಿಂದ ಈ ಯೋಜನೆಗೆ ಚಾಲನೆ ನೀಡಲಾಗಿದೆ. ಮಹಾನಗರ ಪಾಲಿಕೆಗಳಲ್ಲಿ ಜನರ ಸಮಸ್ಯೆಗಳನ್ನ ಆಲಿಸಿ ಪರಿಹಾರ ನೀಡಲು ಈ ಸೇವೆ ಚಾಲ್ತಿಯಲ್ಲಿದೆ. ದೇಶದಲ್ಲೇ ನಂಜನಗೂಡು ನಗರಸಭೆ ಈ ತಂತ್ರಾಂಶ ಬಳಸಿಕೊಂಡು ಜನರ ಸೇವೆಗೆ ಅಳವಡಿಸಿಕೊಂಡ ಮೊದಲ ನಗರಸಭೆಯಾಗಿದೆ. ಪಟ್ಟಣದ ಮೂವತ್ತೊಂದು ವಾರ್ಡ್ಗಳಲ್ಲಿ ಪ್ರತಿ ವಾರ್ಡಿನ ಮೂರು ಕಡೆ ಕ್ಯೂಆರ್ ಕೋಡ್ ಅಳವಡಿಸಲಾಗುವುದು. ಜನಸಾಮಾನ್ಯರು ತಮ್ಮ ವಾರ್ಡಿನ ಹಾಗೂ ನಗರಸಭೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ನೇರವಾಗಿ ಕ್ಯೂಆರ್ ಕೋಡ್ ಬಳಸುವ ಮೂಲಕ ಅಧಿಕಾರಿಗಳನ್ನ ಸಂಪರ್ಕಿಸಬಹುದಾಗಿದೆ. ಅಧಿಕಾರಿಗಳು ಸ್ಪಂದಿಸದಿದ್ದರೆ ಈ ಸೌಲಭ್ಯದ ಮೂಲಕ ದೂರು ದಾಖಲಿಸಬಹುದಾಗಿದೆ. ಯೋಜನೆ ಯಶಸ್ವಿಯಾಗಿ ಜನಸಾಮಾನ್ಯರ ಸಮಸ್ಯೆ ಪರಿಹಾರದಲ್ಲಿ ರಾಜ್ಯದಲ್ಲಿ ಮೊದಲ ಬಾರಿಗೆ ಐತಿಹಾಸಿಕ ಹೆಜ್ಜೆಯಾಗಲಿದ್ದು, ನಂಜನಗೂಡು ಇತಿಹಾಸ ಪುಟ ಸೇರಲಿದೆ ಅಂತ ಅಭಿಪ್ರಾಯಪಟ್ಟರು.
ವೇದಿಕೆ ಮುಖಾಂತರ ಅವ್ರಿಗೆ ತಿಳಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ.
ಬಂಧುಗಳೇ, ಇವತ್ತು ಅತಿ ಅವಶ್ಯಕತೆ ನಮ್ಮ ನಗರಸಭೆಗೆ. ಯಾಕೆಂತಂದ್ರೆ ನಮ್ಮ ನಂಜನಗೂಡು ಪಟ್ಟಣ ಏನಿದೆ, ಮೈಸೂರಿಗೆ ಒಂದು ಸಿಸ್ಟರ್ ಟೌನ್. ಪ್ಯಾರಲಲ್ ಆಗಿ ಈ ಒಂದು ಪಟ್ಟಣ ಕೂಡ ವ್ಯಾಪಕವಾಗಿ ಅಭಿವೃದ್ಧಿಗೊಳ್ತಾ ಇದೆ. ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ ಯಾವ ರೀತಿಯಾದಂತಹ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಪಟ್ಟಣ ಪ್ರದೇಶದಲ್ಲಿ ಹಾಗೆ ನಮ್ಮ ತಾಲೂಕಲ್ಲಿ ನಡೀತಾ ಇದೆ. ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತೆ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗೆ ಸಂಬಂಧಪಟ್ಟಂತೆ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಇಲ್ಲಿ ನಡೀತಾ ಇರುವಂಥದ್ದು. ಬೆಂಗಳೂರಿನಿಂದ, ಬೇರೆ ಬೇರೆ ರಾಜ್ಯಗಳಿಂದ, ವಿದೇಶದಿಂದ ಇಲ್ಲಿ ಬಂದು ಬಂಡವಾಳವನ್ನ ಹೂಡಿಕೆ ಮಾಡ್ತಿರುವಂತಹ ಪ್ರಕ್ರಿಯೆ ಇಲ್ಲಿ ನಡೀತಾ ಇರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ನೋಡಿದ್ರಿ, ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇತ್ತೀಚೆಗಷ್ಟೇ ಕಳೆದ ವರ್ಷ ಬೆಂಗಳೂರಿನ ಪ್ರಸಿದ್ಧ ಯೂನಿವರ್ಸಿಟಿ, ನಮ್ಮ ರಾಜ್ಯದ ಪ್ರಸಿದ್ಧ ಯೂನಿವರ್ಸಿಟಿ ಆರ್ ವಿ ಯೂನಿವರ್ಸಿಟಿ ಅವರು ಕೂಡ ಇಲ್ಲಿ ಹೂಡಿಕೆಯನ್ನು ಮಾಡಿರುವಂಥದ್ದು. ಹಲವಾರು ಶಾಲೆಗಳು ನಮ್ಮ ಪಟ್ಟಣದಲ್ಲಿ ಬರ್ತಾ ಇರೋದು. ಆದ್ರಿಂದ ಸಹಜವಾಗಿ ನಮ್ಮಲ್ಲಿ ಸಾಕಷ್ಟು ಇಂಡಸ್ಟ್ರೀಸ್ ಇದೆ. ಇದರ ಜೊತೆಯಾಗಿ ಇವತ್ತು ಅಭಿವೃದ್ಧಿಗೆ ಎಲ್ಲ ರೀತಿಯಾದಂತಹ ವಾತಾವರಣ ಈ ಒಂದು ಪಟ್ಟಣದಲ್ಲಿ, ಈ ಒಂದು ತಾಲೂಕಿನಲ್ಲಿ ಇವತ್ತು.
ಅಶೋಕ ವಿಶ್ವವಿದ್ಯಾನಿಲಯದ ಪರಿಕಲ್ಪನಾ ಮುಖ್ಯಸ್ಥೆ ಐಶ್ವರ್ಯ ಸುನಾದ್ ಮಾತನಾಡಿ, ಮುಂದಿನ ಹತ್ತು ವರ್ಷ ಮುಖ್ಯ ಸಮಯ ಇದಾಗಿದೆ. ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿ ನಗರಗಳನ್ನ ಸುಧಾರಣೆ ಮಾಡಲು ಯೋಜನೆ ಬಹಳ ಅನುಕೂಲವಾಗಿದೆ. ನಾಗರಿಕರು ತಮ್ಮ ವಾರ್ಡ್ಗಳಲ್ಲಿ ಸಮಸ್ಯೆ ಕಂಡು ಬಂದರೆ ಏನು ಮಾಡಬೇಕು ಎಂಬುದನ್ನ ಸ್ಕ್ಯಾನ್ ಮಾಡಿ ನಂತರ ತಿಳಿಸಬಹುದು ಅಂತ ಲೋಕಾರ್ಪಣೆಗೊಂಡ ಕ್ಯೂಆರ್ ಕೋಡ್ ವಿಶೇಷತೆಗಳನ್ನ ತಿಳಿಸಿದ್ರು.
ಸೊ ಈ ಯೋಜನೆ ಏನಂದ್ರೆ, ನಮ್ಮ ಭಾರತದಲ್ಲಿ ಈ ಮೆಟ್ರೋ ಸಿಟಿಗಳು ಬೆಂಗಳೂರು, ಮುಂಬೈ, ದೆಹಲಿ, ಕ್ಯಾಲ್ಕಟಾ, ಹೈದರಾಬಾದ್, ಈ ಟೆಕ್ನಾಲಜಿ ಏನ್ ನಾವು ಮಾತಾಡ್ತೀವಿ ಭಾರತದಲ್ಲಿ, ಸಾಧಾರಣ ಬರೀ ಮೆಟ್ರೋ ಮಹಾನಗರ ಪಾಲಿಕೆಗಳಿಗೆ ಸೇರುವಂತ ಒಂದು ಮಾತು. ನಮ್ಮ ನಾನ್ ಮೆಟ್ರೋ ನಗರಗಳು ಭಾರತದಲ್ಲಿರೋ ಜಾಸ್ತಿ ಸಂಖ್ಯೆಯಲ್ಲಿರೋದೇ ನಮ್ಮ tier two, tier three cities ಅಂತ ಏನ್ ಕರಿತೀವಿ ಅವೇ ಇರೋದು. ಸೊ ಇದರ ಉದ್ದೇಶ ಏನಂದ್ರೆ, ಭಾರತ ಬೆಳೆಯೋ ಒಂದು ಪೀರಿಯಡ್ ಇದು. ಬರೋ ಹತ್ತು ವರ್ಷ ಭಾರತಕ್ಕೆ ತುಂಬಾನೇ ಒಂದು ಮುಖ್ಯವಾದಂತ ಟೈಮ್. ಸೊ ನಮ್ಮ ನಾನ್ ಮೆಟ್ರೋ ನಗರಗಳಿಗೆ ಯಾಕೆ ನಾವು ತಂತ್ರಜ್ಞಾನ ತಂದು ಗವರ್ನೆನ್ಸ್ ಇರಲಿ, ಸರ್ಕಾರದ ಏನೇ ಪ್ರಾಜೆಕ್ಟ್ಸ್ ಇರಲಿ, ಅದನ್ನ ಇನ್ನೂ ನಾಗರಿಕರಿಗೆ ಸುಲಭವಾಗಿ ಆ, ಜೀವನವನ್ನು ಮಾಡೋ ಮಾಡಬಾರ್ದು ಅಂತ ಒಂದು ಪ್ರಶ್ನೆಯಿಂದ ಶುರುವಾಗಿತ್ತು. ಸೊ ನಾನು ನಮ್ಮ ಈ ಪೋರ್ಟಲ್ ಏನ್ ಮಾಡಿದೀವಿ ಅದರದ್ದೊಂದು ಡೆಮೋ ತೋರ್ಸೋಣ. ಸೊ ನಾನು ಕೇಳ್ಕೊಳ್ತೀನಿ ಕನೆಕ್ಟ್ ಮಾಡೋದಕ್ಕೆ ಅಂತ.
ನಗರಸಭಾಧ್ಯಕ್ಷ ಶ್ರೀಕಂಠ ಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಅಧಿಕಾರ ಹಿಡಿದ ನಂತರ ಶಾಸಕ ದರ್ಶನ್ ಧ್ರುವನಾರಾಯಣ ಅವರ ಸಹಕಾರದಿಂದ ನಮ್ಮ ಅವಧಿಯಲ್ಲಿ ಅರವತ್ತೈದು ಕೋಟಿಗಿಂತಲೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯವನ್ನ ಮಾಡಲಾಗಿದೆ. ಅಲ್ಲದೆ ನಮ್ಮ ಅಧಿಕಾರ ಅವಧಿ ನವೆಂಬರ್ ಒಂದರಿಂದ ಮುಕ್ತಾಯಗೊಳ್ಳಲಿದ್ದು, ನಾಗರಿಕರ ಸಮಸ್ಯೆ ಬಗೆಹರಿಸಲು ಕ್ಯೂಆರ್ ಕೋಡ್ ವ್ಯವಸ್ಥೆ ಸಹಕಾರಿಯಾಗಲಿದೆ. ತಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಲು ಸಾರ್ವಜನಿಕರು ಕಚೇರಿಗೆ ಅಲೆಯಬೇಕಿಲ್ಲ, ಬದಲಾಗಿ ವ್ಯವಸ್ಥೆಯಿಂದ ಕುಳಿತಲ್ಲೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಬಹುದಾಗಿದೆ ಅಂತ ಅಭಿಪ್ರಾಯಪಟ್ಟರು.
ಜವಾಬ್ದಾರಿ ಆಗಿದೆ ನಮ್ಮ ಶಾಸಕರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ತರ ಏನು ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಗೆಹರಿಸಬೇಕು ಅಂತಂದ್ರೆ ಇವತ್ತು ನಾಗರಿಕರು ಯೋಚನೆ ಮಾಡಬೇಕಾಗಿಲ್ಲ. ಏನ್ ಕ್ಯೂ ಆರ್ ಕೋಡ್ ನಂಬರ್ ಇದೆ, ಅದನ್ನ ತಮ್ಮ ಮೊಬೈಲಲ್ಲಿ ತಯಾರು ಮಾಡಿ ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಡಿದ್ರೆ ಫಸ್ಟ್ ತಳಮಟ್ಟದಿಂದ ಒಬ್ಬ ಮೇಸ್ತ್ರಿ ತಂದಿಂದ ಏನ್ ಕೆಲಸ ಮಾಡ್ತಾರೆ ಅವರಿಂದ ಹೋಗಿ ಲಾಸ್ಟ್ಗೆ ಕಮಿಷನರ್ ಗಂಟೆ ಹೋಗುತ್ತೆ. ಕಮಿಷನರ್ ಆದ್ಮೇಲೆ ಎಮ್ ಎಲ್ ಎ ಅವ್ರು ಹೋಗುತ್ತೆ. ಅದ್ರ ಮಟ್ಟದಲ್ಲಿ ಪಬ್ಲಿಕ್ ಇವತ್ತು ಸಣ್ಣ ಮಟ್ಟದಲ್ಲಿ ಕಂಪ್ಲೇಂಟ್ ಇವತ್ತು ಟೈಮ್ ಬಂದಿದೆ ಇವತ್ತು ನಂಜನಗೂಡಿಗೆ. ಎಷ್ಟೇ ಸಲ ಹೇಳಿದ್ರು ಆ ಸಮಸ್ಯೆಗಳು ಬಗೆಹರಿತಿರಲಿಲ್ಲ. ಅದನ್ನೆಲ್ಲ ನೋಡಿ ನಂಜನಗೂಡು ಜನಕ್ಕೆ ಜನತೆಗೆ ಒಂದು ನಿಜವಾಗ್ಲೂ ಆ ದರ್ಶನ್ ಸರ್ ಒಂದು ಕೊಡುಗೆ ಕೊಟ್ಟಿದ್ದಾರೆ ನಂಜನಗೂಡು ಟೌನ್ ಜನಕ್ಕೆ ಅನ್ನೋದು ತಪ್ಪಾಗಲ್ಲ. ಅದೇ ರೀತಿ ಇನ್ನು ಮುಂದೆ ಏನೇ ಕಂಪ್ಲೇಂಟ್ ಬರಲೂ
ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಂ ಶಂಕರ್, ನಗರಸಭೆ ಉಪಾಧ್ಯಕ್ಷೆ ರಿಯಾನಾ ಬಾನು, ಸದಸ್ಯರಾದ H S Mahadevaswamy, Gangadhar, Mahesh Attikane, S P Mahesh, Shwetalakshmi, N S Yogesh, Mahadevamma Balachandra, Nagamani, Pradeep, Mahadev Prasad, K M Basavaraju, Ramesh, Khalid Ahmed, Siddique, ಮುಖಂಡರಾದ ನಾಗರಾಜು, ಪುಷ್ಪಲತಾ ಕಮಲೇಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗೇಶ್ ರಾಜ್, ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಪ್ರದೀಪ್ ಕುಮಾರ್, ನಗರಸಭಾ ಆಯುಕ್ತ ವಿಜಯ್, ಎಡಬ್ಲ್ಇ ಮಹೇಶ್, ಸುಮಂತ್, ಪರಿಸರ ವಿಭಾಗ ಇಂಜಿನಿಯರ್ಗಳಾದ ಮೈತ್ರಾವತಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.